ಮಹಾಶಿವರಾತ್ರಿ ಹಬ್ಬದ ಪೂಜಾ ವಿಶೇಷತೆ ನಮ್ಮೂರಿನ ಗ್ರಾಮದಲ್ಲಿ, ಹಿರೇಗೌಡನಕೊಪ್ಪಲು ಗ್ರಾಮದಲ್ಲಿ ಯಾವ ಥರ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ಸಹ ನೋಡಿ. ಮಾಮೂಲಿ ಲೋಕಪನಿ ಹತ್ರ ಎಲ್ಲ ಪೂಜೆ ಎಲ್ಲನೇ ಮಾಡಿಕೊಂಡು ಸುಮಾರು ಒಂದು 10, 10:30 ಇಲ್ಲಿ ನಮ್ಮ ಈಗ ದೇವಸ್ಥಾನದ ಹತ್ರ ಬರೋದು. ದೇವಸ್ಥಾನದ ಹತ್ರ ಬಂದ್ಬಿಟ್ಟು ಮಾಮೂಲಿ ಬನಂತಮ್ಮನ ಗುಡಿ, ಬೋರೆ ದೇವ್ರ ಗುಡಿ, ಇಲ್ಲೆಲ್ಲ ಪೂಜೆ ಮಡಗ್ಬಿಟ್ಟು, ಮಾಡ್ಕೊಂಡು, ಪೂಜೆನ ಇಲ್ಲೇ ಮಡಗ್ಬಿಟ್ಟು ಎಲ್ಲ ಊಟಕ್ಕೆ ಹೋಗ್ತಾರೆ. ಊಟಕ್ಕೆ ಹೋಗಿದ್ದು ಬಂದಮೇಲೆ ಮಾಮೂಲಿ ಪೂಜೆ ಕುಣಿತ ಇರುತ್ತೆ. ಪೂಜೆ ಕುಣಿತದವರು ಬೇರೆ ಊರಿಂದ ಕರೆಸಿರ್ತಾರೆ. ಮತ್ತು ತಮಟೆಯವರಾಗಿರ್ಬೋದು, ಅವರು ಕೂಡ ಎಲ್ಲ ಒಂದಿಷ್ಟು ಅಂತ ಮಾತಾಡಿಕೊಂಡು ಅವರು ಒಟ್ಟಿಗೆ ಕರೆಸಿರ್ತಾರೆ. ಮಾಮೂಲಿ ಹಳ್ಳಿ ಕಡೆ ಒಂದು ಈ ಥರದ ಒಂದು ಸಂಪ್ರದಾಯಗಳಿದ್ದಾಗ ಸಂಭ್ರಮಗಳು ಸಹಜವಾಗಿ ಇದ್ದೇ ಇರ್ತದೆ. ಹರಕೆಗಳೆಲ್ಲ ತುಂಬ ಇರ್ತವೆ. ಅಂದರೆ ಬಾಯಿ ಬೀಗ ಆಗಿರ್ಬೋದು, ಮುಡಿ ಕೊಡೋದಾಗಿರ್ಬೋದು, ಪ್ರತಿಯೊಂದು ಶಿವರಾತ್ರಿ ಹಬ್ಬದಲ್ಲಿ ನಮ್ಮೂರಲ್ಲಿ ಯಾರಿಗೆ ಪಾಪು ಆದ್ರೂ ಫಸ್ಟು ಮುಡಿ ಅಂತ ಕೊಡೋದು ಶಿವರಾತ್ರಿ ಹಬ್ಬ. ಅದು ಒಂದು ಸ್ವಲ್ಪ ಒಂದು 6 ತಿಂಗಳು ತುಂಬಿದರೂ ಏನು ತೊಂದರೆ ಆಗಲ್ವಲ್ಲ, ಮುಡಿ ಕೊಡ್ಬೋದು. ವರ್ಷ ಆಗಿರಲಿ, ವರ್ಷದ ಮೇಲೆ ಆಗಿರಲಿ, ಫಸ್ಟು ಮುಡಿ ಅಂತ ಕೊಡೋದೇ ಬೋರೆದೇವ್ರಿಗೆ. ಇನ್ನು ಸೆಕೆಂಡು ಮುಡಿ ಕೊಡೋದು ನಂಜನಗೂಡಿಗೆ. ಈ ಥರ ಒಂದು ಪೂಜೆ ಎಲ್ಲನೇ ಮತ್ತೆ ಪೂಜೆ ಕುಣಿತ ಇರುತ್ತೆ. ತುಂಬ ಒಂದು ಸುಮಾರು ಒಂದು 2 ಗಂಟೆ ತನಕನೂ ಪೂಜೆ ಕುಣಿತ ಇತ್ತು. ಪೂಜೆ ಕುಣಿತ ಆದಮೇಲೆ ಮತ್ತೆ ಊರೊಳಗಡೆ ಪ್ರತಿ ಮನೆ ಹತ್ರನೂ ಪೂಜೆ ನಡೀತದೆ. ಮಾಮೂಲಿ ಹೂವಂಬಳೆ ಪೂಜೆ ನಡೀತದೆ. ತುಂಬ ಕಾಮೆಂಟಲ್ಲಿ "ಒರಿ ಅಂದ್ರೇನು, ಒರಿ ಅಂದ್ರೇನು ಕೆಂಪಣ್ಣ" ಅಂತ ಅಂದ್ಬಿಟ್ಟು ಕಾಮೆಂಟು ತುಂಬ ಮಾಡಿದ್ರಲ್ಲ. ಒರಿ ಏನಕ್ಕಪ್ಪ ನಮ್ಮ ಗ್ರಾಮಗಳಲ್ಲಿ ಅದು ಒರಿನ ಎತ್ತಾರೆ ನಮ್ಮ ಹಳ್ಳಿಗಳಲ್ಲಿ ಪ್ರತಿ ಮನೆಗಳಲ್ಲೂ ಅಂತ ಅಂದರೆ, ಈ ಉದ್ದೇಶಕ್ಕೆ. ನೋಡಿ, ಈಗ ಒಂದು ಪೂಜೆ ಎಷ್ಟೆಲ್ಲ ಒಂದು ತಳಿಗೆ ಪೂಜೆ ಮಾಡಿದ್ದಾರೆ ದೇವ್ರಿಗೆ. ಅದು ಹೂವು ತರೋಕ್ಕಾಗಲಿ, ಮತ್ತು ಏನೋ ಬೆಳಿಗ್ಗೆ ಟೈಮ್ ಒಂದು ಪರ ಇರುತ್ತೆ, ಅದಕ್ಕೂ ಆಗಲಿ, ಮತ್ತು ಇಲ್ಲಿ ತಮಟಿಯವರಾಗಲಿ, ಮತ್ತು ನೋಡಿ ತಮಟೆಯವರು, ಊರು, ಇದೆಲ್ಲ ಒಂದು ಖರ್ಚುಗಳಿರುತ್ತಲ್ಲ, ಮತ್ತು ಪೂಜೆ ಕುಣಿತಕ್ಕೆ ಅಂತ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಒಂದಿಷ್ಟು ಅಮೌಂಟು ಅಂತ ಇರುತ್ತಲ್ಲ ಪ್ರತಿಯೊಂದಕ್ಕೂ. ಆ ಉದ್ದೇಶಕ್ಕೋಸ್ಕರನೇ ಒರಿ ಅಂತ ಇತ್ತದು. ಅಲ್ಲೇ ಸಾಲ್ಟೇಜೇ ಆಗ್ಬೋದು, ಇಲ್ಲ ಮಿಕ್ಕಬೋದು, ಅದು ದೇವಸ್ಥಾನದ ಹೆಸರಲ್ಲಿ ಅದು ಗ್ರಾಮದ ಲೆಕ್ಕಾಚಾರದ ಅದು ಅವರು ಯಜಮಾನ್ರುಗಳೆಲ್ಲ ಬರೆದು ಮಡಗಿರ್ತಾರೆ. ಇದಿಷ್ಟು ಇದು ನಮ್ಮ ಊರು. ಸುಮಾರು ಅದು ಮುಗಿಸ್ಕೊಂಡು ನಮ್ಮ ಮನೆ ಹತ್ರ ಅದು ಪೂಜೆ ಬಂದಿದ್ದು 4:30. 4:30ಗೆ, 4:30 ಅಂತಂದರೆ ಬೆಳಗಿನ ಜಾವ ಸುಮಾರು ಒಂದು 5 ಗಂಟೆ, 5:15 ತನಕನೂ ಪೂಜೆ ನಡೀತು ಪ್ರತಿ ಮನೆ ಹತ್ರನೂ. ಅಂದರೆ ಸ್ವಲ್ಪ ಈ ಸಲ ಸಿಕ್ಕಾಪಟ್ಟೆ ಲೇಟಾಗೋಯ್ತು. ಬನಂತಮ್ಮನ ದೇವರಾಗಿರ್ಬೋದು ಮತ್ತು ಬೋರಪ್ಪನ ದೇವರಾಗಿರ್ಬೋದು, ಪೂಜೆ ಕುಣಿತ ಆದಮೇಲೆ ಯಾರು ಬೇಕಾದರೂ ಹೊತ್ಕೊಂಡು ಅದನ್ನು ಊರೊಳಗಡೆ ಎಲ್ಲ ಬರ್ಬೋದು. ಇದು ನಮ್ಮ ಮನೆ. ನಮ್ಮ ಮನೆ ಹತ್ರ ಪೂಜೆ ಬಂದಿದ್ದು ಸ್ವಲ್ಪ ಲೇಟೆ. ಆ ದೇವರು ಇದನ್ನು ಯಾರೆಲ್ಲ ತಗೊಂಡಿರ್ತಾರೆ, ಮಡಿಕೊಂಡಿರ್ತಾರೆ, ಹೊತ್ಕೊಂಡು ದೇವರ ತಳಿ ಹೊತ್ಕೊಂಡಿರೋರು ಮತ್ತು ಏನು ತ್ರಿಶೂಲ ಇವೆಲ್ಲನೇ ಇಟ್ಕೊಂಡಿರ್ತಾರೆ. ಅವರ ಪ್ರತಿಯೊಬ್ಬರಿಗೂ ಸಹ ನೀರು ಹಾಕುವಂಥದ್ದು ಒಂದು ಸಂಪ್ರದಾಯ. ಫಸ್ಟು ನೀರು ಹಾಕಿ ಮಾಮೂಲಿ ಹೂವು, ಹಣ್ಣು, ಗಂಧದ ಕಡ್ಡಿ, ಕರ್ಪೂರ ಮತ್ತು ಅವರ ದೇವಸ್ಥಾನದ ಪೂಜಾರಪ್ಪರು ಇರ್ತಾರೆ, ಅವರೇ ಬೆಳಗ್ತಾರೆ. ಇದು ನಮ್ಮ ಮನೆ. ಮೊದಲೆಲ್ಲ ಬಂಧು ಬಳಗ ನೆಂಟರುಗಳೆಲ್ಲ ಸಿಕ್ಕಾಪಟ್ಟೆ ಸೇರ್ತಿದ್ರು, ಸಖತ್ತಾಗಿರ್ತಿತ್ತು. ಇತ್ತೀಚೆಗೆ ಯಾರೂ ಜಾಸ್ತಿ ಬರ್ತಾಯಿಲ್ಲ.